Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 26ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಇಲ್ಲಿ ಹಣ, ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಕೇಳ್ತಾನೆ ಇರ್ತೀರಾ. ಸೊ ಪ್ರತಿ ಸಲ ಹಣ ಬಿಡುಗಡೆ ಆಯ್ತು ಅಂದ ತಕ್ಷಣ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಮೊದಲು ಹೇಳಿ ಅಂತ ನೀವು ಕೇಳ್ತಿರ್ತೀರಾ. ಅದ್ರ ಜೊತೆಗೆ ಅತಿ ಹೆಚ್ಚು ಫಲಾನುಭವಿಗಳು ಕೂಡ ನಮ್ಗೆ ಹಣ ಬಂದಿಲ್ಲ, ಸೊ ನಮಗೆ ರಿಸೀವ್ ಆಗಿಲ್ಲ, ಸುಮ್ಮನೆ ಯಾಕೆ ಈ ರೀತಿ ಹೇಳ್ತೀರಾ ಅಂತ ಅಂತಿದ್ದೀರಾ. ಇನ್ನ ಕೆಲವಷ್ಟು ಜನ ಹಣವನ್ನ ರಿಸೀವ್ ಮಾಡ್ಕೊಂಡಿರೋರು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ದಾರೆ, ನೀವು ಹೋಗ್ಬಿಟ್ಟು ನೋಡಬಹುದು. ಸೊ ಕೆಲವೊಂದು ಅಷ್ಟು ಕಮೆಂಟ್ಗಳಲ್ಲಿ ಒಬ್ರು ಮಾತ್ರ 25ನೇ ಕಂತಿನ ಹಣ ಬಂದಿದೆ ಅಂತ ಹೇಳಿದ್ದಾರೆ. ಇನ್ನ ಎಲ್ಲರೂ ಕೂಡ 26ನೇ ಕಂತಿನ ಹಣನೇ ಬಂದಿರೋದು ಅಂತ ಎಷ್ಟೊಂದು ಜನ ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ನಿಮಗೆ ವಿತ್ ಸ್ಕ್ರೀನ್ ಶಾಟ್ ಸಮೇತ ತೋರಿಸ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ಯಾವ ಜಿಲ್ಲೆಗಳಿಗೆ ಇಲ್ಲಿ ಬಿಡುಗಡೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ 26ನೇ ಕಂತಿನ ಹಣವನ್ನ ನಾವು ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅನೌನ್ಸ್ ಅನ್ನ ಮಾಡಿದ್ರು. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ. ಯಾಕೆಂತಂದ್ರೆ 2,500 ಕೋಟಿ ಹಣ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಜಮಾ ಮಾಡಿದ್ದಾರೆ ಅಂತ ಕೂಡ ಅನೌನ್ಸ್ ಮಾಡಿದ್ರು. ಬಟ್ ಏನಂತಂದ್ರೆ 25 ಇನ್ನೂ ಕೂಡ 10ರಿಂದ 15% ಫಲಾನುಭವಿಗಳಿಗೆ ಬರಬೇಕಾಗಿದ್ರಿಂದ ಸ್ವಲ್ಪ ತಡವಾಗಿ ಅಂತಂದ್ರೆ ಹಬ್ಬ ಆದ್ಮೇಲೆ ಬಿಡುಗಡೆಯನ್ನ ಮಾಡ್ತಾರೆ ಅಂತ ನಾನು ಮೊದಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಒಟ್ನಲ್ಲಿ ಈ ತಿಂಗಳ ಎಂಡಿಂಗ್ ಒಳಗಡೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇವಾಗ ಮೊನ್ನೆಯಿಂದ ಇಲ್ಲಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಅಂದ್ರೆ ಮಂಗಳವಾರ ಬೆಳಗ್ಗೆಯಿಂದ ಇಲ್ಲಿ ಹಣ ಜಮಾ ಮಾಡೋದಕ್ಕೆ ಶುರು ಮಾಡಿರುವಂತದ್ದು. ಸೊ ಮಂಗಳವಾರ ಬೆಳಗ್ಗೆ ಟ್ರಯಲ್ ಟೆಸ್ಟ್ ಅನ್ನೋ ರೀತಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ನಿನ್ನೆಯಿಂದ ಕಂಟಿನ್ಯೂಸ್ ಆಗಿ ಇಲ್ಲಿ ಹಣ ಜಮಾ ಆಗ್ತಾ ಇದೆ. ಸೊ ನಿಮಗೆ ವಿತ್ ಸ್ಕ್ರೀನ್ ಶಾಟ್ ಸಮೇತ ತೋರಿಸ್ತೀನಿ. ಯಾಕೆಂತಂದ್ರೆ ಫಲಾನುಭವಿಗಳು ಕೂಡ ಇಲ್ಲಿ ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ನೀವು ನೋಡಬಹುದು. ಸೊ ನೋಡಿ, ಇಲ್ಲಿ ನಾನು ಟ್ಯಾಗ್ ಅನ್ನ ಕೂಡ ಮಾಡಿದೀನಿ. ಸೊ ಚನ್ನಪಟ್ಟಣದವರಾಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಸೊ ನಮಗೆ ಹಣ ಬಂದಿದೆ ಅಂತ ಕಮೆಂಟ್ ಅನ್ನ ಮಾಡಿದ್ರೆ. ಇನ್ನ ಕೆಲವೊಂದಿಷ್ಟು ಜನ ಹಣ ಬಂದಿದೆ ಅಂತ ಹೇಳಿದ್ರೆ ಬಟ್ ಯಾವ ಜಿಲ್ಲೆ ಅಂತ ಹೇಳಿಲ್ಲ. ಇವತ್ತು ಕೂಡ ನಿಮಗೆ ಹಣ ಜಮಾ ಆಗುತ್ತೆ. ಸೊ ಯಾವ ಒಂದು ಜಿಲ್ಲೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಎಲ್ರಿಗೂ ಕೂಡ ಇಲ್ಲಿ ಹಣ ಜಮಾ ಆಗುತ್ತೆ. ನಿನ್ನೆ ಬಂದಿದ್ದಂತಹ ಮಾಹಿತಿ ಪ್ರಕಾರ ಗದಗ, ಸೊ ಈ ಕೊಪ್ಪಳ, ಸೊ ಕಲಬುರ್ಗಿ ಈ ಕಡೆ ಅತಿ ಹೆಚ್ಚು ಹಣ ಜಮಾ ಆಗಿರ್ಬೋದು ಅಂತ ಮಾಹಿತಿ ಇತ್ತು. ಬೆಂಗಳೂರು ಕಡೆ ಎಲ್ಲ ಜಮಾ ಆಗಿರುತ್ತೆ ಅಂತ ಕೂಡ ಹೇಳಿದ್ರು. ಬಟ್ ಇಲ್ಲಿ ಅಲ್ಲಿ ಇಲ್ಲಿ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ ಕನ್ಫರ್ಮ್ ಆಗಿ. ಇವಾಗ ನೀವು ಏನ್ ರಿಸೀವ್ ಮಾಡ್ಕೊಳ್ತೀರಾ, ಸೊ ನೀವು ಕಮೆಂಟ್ ಮಾಡಿದಾಗ್ಲೇನೆ ಇನ್ನೊಬ್ರಿಗೂ ಕೂಡ ಗೊತ್ತಾಗುವಂತದ್ದು. ಸೊ ನಾವಾಗಿದ್ರೆ ಇವತ್ತು ಹೇಳ್ಬೋದು ತುಮಕೂರು, ಹಾಸನ, ಚಿಕ್ಕಮಗಳೂರು, ಸೊ ಈ ರೀತಿ ಹಣ ಜಮಾ ಆಗುತ್ತೆ, ನಿಮ್ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ. ಸೊ ಅದು ಎಲ್ಲ ಸುಮ್ಮನೆ ಹೇಳುವಂತದ್ದು ಅಷ್ಟೇನೆ. ಸೊ ಏನೋ ಒಂದು ಮಾಹಿತಿ ಕೊಡ್ತೀವಿ ಅಂತ ಅಂದ್ರೆ ಅದು ಜನಕ್ಕೆ ಉಪಯೋಗ ಆಗ್ಬೇಕಾ ಹೊರತು, ಸೊ ನಾವ್ ಏನೋ ಒಂದು ಹೇಳಿದ್ದನ್ನ ಅವರು ನೆಚ್ಕೊಂಡು ಸೊ ಇವತ್ತು ನಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಬಿಡುತ್ತೆ ಅಂತ ಹೋಪ್ಸ್ ಕಳ್ಕೋಬಾರ್ದಲ್ವಾ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಯಾವ ಮೂಲೆಯಲ್ಲಿರುವಂತಹ ಫಲಾನುಭವಿಗಳಿಗಾದ್ರೂ ಕೂಡ ಬಂದು ಜಮಾ ಆಗ್ಬಹುದು. ಸೊ ಮೊದಲನೇ ಹಂತದಲ್ಲಿ ಆಲ್ಮೋಸ್ಟ್ ನಾವು 20ರಿಂದ 30 ಲಕ್ಷ ಆ ಫಲಾನುಭವಿಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ ಖಾತೆಗಳಿಗೆ ಬರುತ್ತೆ. ಇವಾಗ ಬರ್ಲಿಲ್ಲ ಅಂತ ಅಂದ್ರೆ ಎರಡನೇ ಹಂತದಲ್ಲಿ ಬರುತ್ತೆ. ಸೊ ಮೂರನೇ ಹಂತದಲ್ಲಿ ಯಾರಿಗೆ ಇಲ್ಲಿ ಬಿಡುಗಡೆ ಆಗುತ್ತೆ ಅಂತ ಇಲ್ಲಿ ಮೊದಲನೇದಾಗಿ ತಿಳಿಸ್ತೀನಿ ನೋಡಿ. 25ನೇ ಕಂತಿನ ಹಣ ನಮ್ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಯಾರೆಲ್ಲ ಹೇಳ್ತಿದ್ದೀರಲ್ವಾ, ಸೊ ನಿಮಗೇನಾದ್ರೂ ಇವಾಗ ಹಣ ಜಮಾ ಆಯ್ತು ಅಂತ ಅಂದ್ರೆ ಅದು 25ನೇ ಕಂತಿನ ಹಣನೇ ಆಗಿರುತ್ತೆ. ಏನಾದ್ರೂ ನೀವು ಆ ಹಣವನ್ನ 25 ರಿಸೀವ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ಅಂದ್ರೆ ಇವಾಗ ಏನ್ ಕಂಟಿನ್ಯೂಸ್ ಆಗಿ ಬಿಡುಗಡೆ ಆಗುತ್ತೆ, ಅದು 26ನೇ ಕಂತಿನ ಹಣ ಆಗುತ್ತೆ. ಸೊ ಹಾಗಿದ್ರೆ ಕೇಳ್ಬೋದು ನೀವು, 25 ಇವಾಗ ಬಿಡುಗಡೆ ಆಗುತ್ತೆ ಅಂತ ಅಂದ್ರೆ ನಮ್ಗೆ 26ನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ. ಖಂಡಿತವಾಗ್ಲೂ ಕೂಡ ನಿಮ್ಗೆ ಇದೇ ತಿಂಗಳಲ್ಲಿ ಹಣ ಬರುತ್ತೆ. ಏನಂತ ಅಂದ್ರೆ 26ನೇ ಕಂತಿನ ಹಣ ಮೂರನೇ ಹಂತದಲ್ಲಿ ಬಿಡುಗಡೆ ಆಗುತ್ತೆ ಅಲ್ವಾ. ಸೊ ಅವಾಗ 25ನ್ನ ಇವಾಗ ಅಂದ್ರೆ ಅಟ್ ಪ್ರೆಸೆಂಟ್ ಅಲ್ಲಿ ರಿಸೀವ್ ಮಾಡ್ಕೊಂಡಿರ್ತೀರಲ್ವಾ, ಸೊ ಅಂತವ್ರಿಗೆ 26ನೇ ಕಂತಿನ ಹಣ ಮೂರನೇ ಹಂತದಲ್ಲಿ ಬಿಡುಗಡೆಯನ್ನ ಮಾಡ್ತಾರೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಸೊ ನಾನು ಹೇಳ್ದಾಗೆ ನಿಮಗೆ ವಿತ್ ಪ್ರೂಫ್ ಸಮೇತ ತೋರಿಸಿದೀನಿ. ಬಟ್ ನನ್ನ ಖಾತೆಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಸೊ ನನ್ನ ಖಾತೆಗೂ ಕೂಡ ಹಣ ಜಮಾ ಆದಾಗ ನಿಮಗೆ ವಿತ್ ಸ್ಕ್ರೀನ್ ಶಾಟ್ ಸಮೇತನೇ ತೋರಿಸ್ಬಿಡ್ತೀನಿ, ನಮಗೂ ಕೂಡ ಹಣ ಬಂದಿದೆ ಅಂತ. ಕೆಲವೊಬ್ರು ಹೇಳ್ತಿರ್ತೀರಾ, ಮೇಡಮ್ ನಮಗೆ ಇನ್ನೂ ಕೂಡ ಹಣ ಬಂದಿಲ್ಲ, ನಾವ್ ಏನ್ ಮಾಡೋದು, ಸೊ ಏನ್ ಮಾಡಿದ್ರೆ ನಮಗೆ ಹಣ ಜಮಾ ಆಗುತ್ತೆ, 2-3 ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಿರ್ತೀರಾ ಅಲ್ವಾ? ಸೊ ನೀವು ನಿಮ್ಮ ಖಾತೆಗಳ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡಿಸ್ಕೊಳ್ಳಿ. ಕೆಲವೊಬ್ಬರಿಗೆ eKYC problem ಆಗಿರುತ್ತೆ. ಯಾಕೆಂತಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಒಂದು ಚಿಕ್ಕ ಪುಟ್ಟ ನೀವೇನಾದ್ರೂ ಕರೆಕ್ಷನ್ಸ್ ಮಾಡಿಸಿದ್ರಿ ಅಂದ್ರೂ ಕೂಡ ಏನಾಗ್ಬಿಡುತ್ತೆ, ಹಣ ಪೆಂಡಿಂಗ್ ಉಳ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು, ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ, ಏನಕ್ಕೆ ಹೋಲ್ಡ್ ಆಗಿದೆ ಅನ್ನೋದ್ರ ಬಗ್ಗೆ ನೀವು ಮಾಹಿತಿಯನ್ನ ತಿಳ್ಕೊಂಡ್ರೆ, ಯಾವುದೇ ಒಂದು ಆಗ್ಲಿ ಪ್ರಾಬ್ಲಮ್ ಏನಂತ ಗೊತ್ತಾದ್ರೆ ತಾನೇ ಸೊಲ್ಯೂಷನ್ ಹುಡ್ಕೋದಕ್ಕಾಗುವಂತದ್ದು. ಸ್ಟೇಟಸ್ ಚೆಕ್ ಮಾಡಿಸಿ. ಅಕಸ್ಮಾತ್ ಒಂದ್ ತಿಂಗಳು ಬಂದಿಲ್ಲ ಅಂತಂದ್ರೆ ಅದು ಬಂದ್ಬಿಡುತ್ತೆ. ಸೊ ಪ್ರತಿ ತಿಂಗಳು ಹಣ ಜಮಾ ಸರಿಯಾಗಿ ಆಗ್ತಾ ಇತ್ತು, ಈ ತಿಂಗಳು ಬಂದಿಲ್ಲ ಅಂತ ಅಂದ್ರೆ ಹೋಲ್ಡ್ ಮಾಡಿರ್ತಾರೆ ಸರ್ಕಾರದವ್ರು ಅಷ್ಟೇನೆ ನಿಮಗೆ. ಸೊ ನಿಮಗೆ ನೆಕ್ಸ್ಟ್ ಟೈಮ್ ಅಲ್ಲಿ ಬಿಡುಗಡೆಯನ್ನ ಖಂಡಿತವಾಗ್ಲೂ ಕೂಡ ಮಾಡ್ತಾರೆ. ಅದನ್ನ ಬಿಟ್ಟು ನಿಮಗೆ 2ರಿಂದ 3 ತಿಂಗಳ ಮೇಲೆ ಆಯ್ತು ನಮ್ಗೆ ಹಣ ಬಂದಿಲ್ಲ ಅಂತ ಅನ್ನೋರು ನಿಮ್ ಸ್ಟೇಟಸ್ ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾಕೆಂತಂದ್ರೆ ಇವಾಗ ನೋಡಿದೀರಾ, ಟ್ಯಾಕ್ಸ್ ಪೇಯರ್ಸ್, GST payers ಅಂತ ಕೆಲವೊಬ್ರು ಸ್ಟೇಟಸ್ ಕೂಡ ತೋರಿಸ್ತಾ ಇದೆ. ಸೊ ಅದ್ರ ಬಗ್ಗೆ ನಮ್ಮ ಆಹಾರ ಸಚಿವರು ಮುನಿಯಪ್ಪ ಅವರು ಹೇಳಿದ್ದಾರೆ. ಸೊ ನೀವೇನ್ ಟ್ಯಾಕ್ಸ್ ಅಂತ ಒಂದು ವರ್ಷದಲ್ಲಿ ಅಥವಾ 2 ವರ್ಷದಲ್ಲಿ ಏನಾದ್ರು ಟ್ಯಾಕ್ಸ್ ಪೇಯರ್ಸ್ ಅಂತ ಬಂದಿದ್ರೆ ಅದನ್ನ ಮರುಪರಿಶೀಲನೆಯನ್ನ ಮಾಡಬೇಕು ಅಂತ ಸರ್ಕಾರದಲ್ಲಿ ಡಿಪಾರ್ಟ್ಮೆಂಟ್ ಅವ್ರಿಗೆ ವಹಿಸ್ಬಿಟ್ಟಿದ್ದಾರೆ. ಸೊ ಕಂಟಿನ್ಯೂಸ್ ಆಗಿ ವರ್ಷ ವರ್ಷ ಯಾರು ಕಟ್ಕೊಂಡು ಹೋಗ್ತಾರೆ ಟ್ಯಾಕ್ಸ್ ಮತ್ತೆ GST payers, so ಅಂತವ್ರನ್ನ BPL card ಇಂದ ರದ್ದು ಮಾಡಬೇಕು ಅಂತ ಅಂದ್ರೆ APL ಗೆ ಕನ್ವರ್ಟ್ ಮಾಡಬೇಕು. ಅಕಸ್ಮಾತ್ ಒಂದ್ ವರ್ಷ ಅಥವಾ 2 ವರ್ಷ ಏನಾದ್ರು ಲೋನ್ ಏನಾದ್ರು ತೆಗೆದುಕೊಂಡು ಅವ್ರು GST payers ಅಂತ ಅವ್ರಿಗೆ ಏನಾದ್ರು ತೋರಿಸ್ತಾ ಇದ್ರೆ ಸ್ಟೇಟಸ್ ಅಲ್ಲಿ, ಸೊ ಅಂತವ್ರನ್ನ ಮರುಪರಿಶೀಲನೆಯನ್ನ ಮಾಡ್ಬಿಟ್ಟು ನೀವು ಮತ್ತೆ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇತ್ತು ಅವ್ರ ಕಾರ್ಡ್, ಸೊ ಅದೇ ರೀತಿ ರನ್ನಿಂಗ್ ಅಲ್ಲೇ ಆಗ್ಲಿ ಅಂತ ಕೂಡ ಹೇಳಿದ್ದಾರೆ. ಅದನ್ನ ಯಾವಾಗ ಇನ್ನೂ ಕೂಡ ಸ್ಟಾರ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಅವ್ರು ಹೇಳ್ಬಿಟ್ಟಿದ್ದಾರೆ, ಸೊ ಈ ರೀತಿ ಮಾಡ್ತಾರೆ ಅಂತ. ಸೊ ನೋಡೋಣ, ನಿಮ್ಗೆ ಏನಾದ್ರು ಸ್ಟೇಟಸ್ ಈ ರೀತಿ ಪ್ರಾಬ್ಲಮ್ ಆಗಿತ್ತು ಅಂತ ಅಂದ್ರೆ ನೀವು ತಹಶೀಲ್ದಾರ್ ಆಫೀಸ್ಗೆ ಹೋದ್ರೆ ಸೊ ಇದಕ್ಕೆಲ್ಲಾನು ಕೂಡ ಒಂದು ಪರಿಹಾರ ಸಿಗುತ್ತೆ. ಸೊ ನೀವೇನಾದ್ರೂ ಯಾವಾಗ್ಲಾದ್ರೂ ಒಂದು ಲೋನ್ ಅನ್ನ ತೆಗೆದುಕೊಂಡು ಅಥವಾ ಶಾಪ್ ಅಲ್ಲಿ GST ಈ ತರ ಏನಾದ್ರು ಕಟ್ತಿದ್ದು ಸ್ಟಾಪ್ ಮಾಡಿದ್ರೆ, ಸೊ ಪ್ರತಿಯೊಂದು ಲೋನ್ ತಗೊಂಡಿರೋ ಡಾಕ್ಯುಮೆಂಟ್ಸ್ ಗಳೆಲ್ಲಾನು ಇರುತ್ತೆ ಅಲ್ವಾ, ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ಸೊ ನಾವು ಈ ರೀತಿ ತೆಗೆದುಕೊಂಡಿದ್ದು ಇದಕ್ಕೋಸ್ಕರನೇ GST payers ಅಂತ ತೋರಿಸ್ತಾ ಇದೆ, ಸೊ ಗೌರ್ಮೆಂಟ್ ಇಂದ ಸಿಗ್ತಿರುವಂತಹ ಫೆಸಿಲಿಟೀಸ್ ಏನು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನು ಒಂದು ಸೊಲ್ಯೂಷನ್ ಇರುತ್ತೆ ಅದನ್ನ ನಿಮಗೆ ಖಂಡಿತವಾಗ್ಲೂ ಕೂಡ ಅವರು ತಿಳಿಸ್ಕೊಡ್ತಾರೆ. ಸೊ ಹೇಳಿರೋದು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನೇನಾದ್ರೂ ನಿಮಗೆ ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಕೂಡ ಅದಕ್ಕೆ ಉತ್ತರವನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ 26ನೇ ಕಂತಿನ ಹಣ ಬಿಡುಗಡೆ ಆಗಿರೋದು ಕನ್ಫರ್ಮ್, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇದ್ರ ಬಗ್ಗೆ ಇನ್ನೇನಾದ್ರೂ ಡೌಟ್ ಇತ್ತು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಇವತ್ತೆಲ್ಲ ನಾಳೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದಂತೂ ಖಂಡಿತ. ಸೊ ನಮ್ಮ ಖಾತೆಗೆ ಬಂದಿಲ್ಲ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಲೇಬೇಡಿ. 100ಗೆ 100% ಹಣ ಜಮಾ ಆಗ್ತಾ ಇದೆ, don't worry ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.